ಹಾಯ್ ಫ್ರೆಂಡ್ಸ್, ಇದು ದಯಾನಂದ. ಇವರು ನಮ್ಮ ಬಿಗ್ ಬ್ರದರ್ Manjanaik.
ಅಕ್ಕಿ ತಣ್ಣಗೆ
ಇವರು ನಮ್ಮ ದೊಡ್ಡಪ್ಪ,
ಹೊಳಿಕಂಡ್ರಿ.
ಇವರು ನಮ್ಮ ಮಾವ. ಆಮೇಲೆ ಫ್ರೆಂಡ್ಸ್, ಇವತ್ತು ಎಲ್ಲ ತೋಟ ಹೊಲ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ.
ಈ ತರ
ಇವರು ಮಾವಿನಕಾಯಿನ ಎಸಿತಿದ್ದಾರೆ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ.
ಫ್ರೆಂಡ್ಸ್,
ಮಾವಿನಕಾಯಿ ಚೆನ್ನಾಗಿದೆ, ಒಳ್ಳೆ ಮಾವಿನಕಾಯಿ. ಇವರು ಹಾಗೆ ಆರ್ ಸಿ ಬಿ ಲವರ್ ಇವರು. ನೋಡಿ, Manjanaik ಅಂತ ಪಕ್ಕ ಆರ್ ಸಿ ಬಿ ಫ್ಯಾನ್. ಅವನು ತಮ್ಮಯ್ಯ ಕೋತಿ ಹಾಗೆ ಮರದ ಮೇಲೆ ಹತ್ತಿ ಮಾವಿನಕಾಯನ್ನು ಎಸೀತಿದ್ದಾನೆ.
ವಾವ್, ಹೇಗಿತ್ತು?
ಅವರು ನಮ್ಮ ಬ್ರದರು. ಹೇಗಿದೆ ಬ್ರೋ ಮಾವಿನಕಾಯಿ?
ವಾವ್,
ವಾವ್ ಸೂಪರ್. ಸವಿ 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 ಸವಿ.
ತುಂಬಾ ಸಿಹಿ
ತುಂಬಾ ಸಿಹಿ,
ಹಾಯ್ ಗೆಳೆಯರೆ, ತುಂಬಾ ಸಿಹಿ ಸಿಹಿ ಮಾವಿನಕಾಯಿ
ಎಷ್ಟು ಸವಿ ಸವಿಯಾಗಿದೆ ಗೆಳೆಯರೇ. ಆಹಾ.
ಚೆನ್ನಾಗಿದೆಯಾ ಬ್ರೋ?
ಸೂಪರ್.
ಇವರು ನನ್ನ ತಂಗಿ, ಇದು ನನ್ನ ಅತ್ತೆ ಅಕ್ಕನ ಮಗಳು.
ಅತ್ತೆ ಮಗಳು.
ತುಂಬಾ ಸಿಹಿ, ತುಂಬಾ ಸಿಹಿ.
ಎರಡು ದುಂಡಾಗಿದೆ.
ಮತ್ತೆ ಇವರು Dayanand, Dayanand M S C graduate graduated.
ಇದು ಮಾವಿನಕಾಯಿ. ಇದನ್ನು ತಿಂದರೆ ಸಿಹಿ ಸಿಹಿ.
ಹಳ್ಳಿಯ ಸೊಗಡು.
ಅಲ್ಲ
ವಾವ್, ಬಿತ್ತು ಎರಡು. ಇವರು ಪೂರ್ತಿ ಮಾವಿನಕಾಯಿಯನ್ನು ತಿಂದು ಖಾಲಿ ಮಾಡಿದರು.
ವಾವ್, ಆಹಾ, ಇಂಥ ಖುಷಿ ಎಲ್ಲೂ ಸಿಗಲ್ಲ.
ಚೆನ್ನಾಗಿದ್ಯಾ?
ಸೂಪರ್ ಆಗಿದೆ. ಜಸ್ಟ್ ಇದಾದ್ಮೇಲೆ ಎಳ್ಳೀರು.
ಎಳೆನೀರು ಬಾಳ ಸಿಹಿ, ಬಾಳ ಸಿಹಿ.
ಹಳ್ಳಿಗೆ ಬನ್ನಿ, ಈ ತರ ಎಂಜಾಯ್ಮೆಂಟ್ ಮಾಡಿ.
ಹಳ್ಳಿ ಹಳ್ಳಿ.
ದಯವಿಟ್ಟು ಅಲ್ಲಿ ನಾವು ಈ ಎಳ್ಳೀರ್ಗೆ ಐವತ್ತು ರೂಪಾಯಿ ಕೊಡ್ತೀವಿ. ಒಳ್ಳೆ ಜೀವನ, ಹಳ್ಳಿ ಜೀವನ. ಯಾರಿಗ್ ಬೇಕು ಆ ಬೆಂಗಳೂರು?
ದಯವಿಟ್ಟು ಸ್ವೀಟ್ ಸ್ಪ್ರೈಟ್ ಎಲ್ಲ ಬಿಟ್ಟು ಎಳ್ನೀರು ಕುಡೀರಿ, ರೈತರಿಗೆ ಹೆಲ್ಪ್ ಮಾಡಿ.
ಹಾ, ಯಾರಿಗ್ ಬೇಕು ಆ ಬೆಂಗಳೂರು? ಇಂಥ ಜೀವನ ಬಿಟ್ಟು ನಾವು ಆ ಬೆಂಗಳೂರಲ್ಲಿ ಇರ್ತೀವಿ.
ಬೇಡ ಬೇಡ ಬೇಡ.
ಹಳ್ಳಿ ಜೀವನ.
ನಲ್ವತ್ತು ಸಾವಿರ ಐವತ್ತು ಸಾವಿರ ದುಡಿತೀವಿ. ಇಂಥ ಜೀವನ ಎಲ್ಲೂ ಸಿಗಲ್ಲ.
ನೋಡಿ
ಹಾ ನೋಡಿ
ತುಂಬಿಸೋದಕ್ಕೆ ಹಗಲು ರಾತ್ರಿ ದುಡಿತೀರಾ, ಸುಟ್ಟೋಗೋ ಬಿಸ್ಲೇ ಇದ್ರು ಬರೀ ಕಾಲಲ್ಲಿ ನಡೀತೀರಾ, ಒಂದೊತ್ತಿನ ಊಟ ಸಿಕ್ಕರು ಸ್ವಾಭಿಮಾನದಲ್ಲಿ ತಿಂತೀರಾ, ಅದಕ್ಕೆ ಪ್ರತಿಯೊಬ್ಬರ ಮನಸ್ಸಲ್ಲಿ ದೇವರ ಲೆಕ್ಕದಲ್ಲಿರ್ತೀರಾ.
ವಾವ್, ಈ ಬಿಸಿಲಲ್ಲಿ ಈ ತರ ಎಳ್ಳೀರು ಕುಡಿದ್ರೆ ಏನೋ ಖುಷಿ ಜೀವಕ್ಕೆ. ಬಾ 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 ಬಾ.
ನೀ ಮಾಡೋ ಕೆಲ್ಸಕ್ಕೆ ಇನ್ಕ್ರಿಮೆಂಟು ಪ್ರಮೋಷನ್ ಇಲ್ಲ, ನಿನ್ನ ಜನನ ಜೀವನ ಮರಣ ಕೂಡ ರೈತಾನೇ.
ಅಂದ್ರು.
ನಿಂಗೆ ಧನಿಕ ಸಿರಿವಂತ ಅನ್ನೋ ಭೇದ ಗೊತ್ತಿಲ್ಲ, ನೀನು ಹಾಕೋ ಅನ್ನ ಎಲ್ಲರಿಗೂ ಒಂದೇನೆ.
ನೋಡಿ ಹಸುಗಳು.
ಅಕ್ಕಿ ಎಷ್ಟು ಬೆಂದಿದೆ ಅಂತ ಒಂದು ಮುಟ್ಟಿ
ಇದು
ಸೂಪರ್ ಸೂಪರ್ ಅಂಡ್ ಫ್ಯಾಂಟಾಸ್ಟಿಕ್, ತುಂಬಾ ಸಿಹಿ, ಸಖತ್ತಾಗಿದೆ.
ಬ್ರೋ, ಎಳ್ನೀರು ಹೇಗಿತ್ತು?
ಈ ಬಿಸಿಲುಗಾಲದಲ್ಲಿ ಎಳ್ನೀರು ಕುಡಿಬೇಕು, ಚೆನ್ನಾಗಿರ್ಬೇಕು ಹೆಲ್ತು.
ನಮ್ಮ ಮತ್ತೆ
ಸ್ಪ್ರೈಟು ಜೀರಾ ಎಲ್ಲ ಕುಡ್ದು ಕುಡ್ದು ಜೀವನ ಹಾಳು ಮಾಡ್ಕೊಂತೀವಿ ಜೀವ.
ಅದೇ ದುಡ್ಡನ್ನ ರೈತರಿಗೆ ಕೊಡಿ.
ಹೌದು,
ಇವರು ನಮ್ಮ brother Hitmare.
Hi friends,
Hi friends.
देख रहा हूँ
Bro, ನನಗೆ
ಸೂಪರ್ ಆಗಿದೆ ಫ್ರೆಂಡ್ಸ್.
ತೋಟ ನೋಡಿ, ನಮ್ಮ ತೋಟ ಇದೆ.
ಇದೇ ತೋಟ. ಮಾವಿನಕಾಯಿ ನೋಡಿ ಫ್ರೆಂಡ್ಸ್, ಮಾವಿನಕಾಯಿ.
ಇಲ್ಲಿಂದ ಐದು ಎಕರೆ ಆ ಕಡೆ, ಈ ಕಡೆ ಮೂರು ಎಕರೆ, ಅವೆಲ್ಲ ನಮ್ಮವ.
ಅದು ನಮ್ಮ ರಾಜ ರಾಣಿ
ಈ ಕಡೆ ಈ ಕಡೆ ಕುಂಟೆ ಬೈಕ್ ಹಾಕೊಂಡ್ ಬಂದೀವಿ ಟ್ರಿಪ್ ಮಾಡಕ್ಕೆ.
ಬೈಕು.
ಅದು ಹೊಲದ ಕಡೆ, ತೋಟದ ಕಡೆ.
अच्छे से कर लेना तो ये देखा रे ये लेकर हेमंत
ಅದೇ ಎರಡು ಬೈಕ್ ತಗೊಂಡ್ ಬಂದಿದೀವಿ. ಎಲ್ಲ ಫ್ಯಾಮಿಲಿ ಫುಲ್ ಬಂದಿವಿ.
ಇವನು ದೊಡ್ಡ ಕೋತಿ.
ನನ್ನ ತಮ್ಮ
ಎಲ್ಲ ಮನೆಯಲ್ಲಿ ಕೋತಿ ಅಂತ ಕರೀತಾನೆ ನಿನ್ನ. ಸೊ ಅದಕ್ಕೆ ನಾವು ಹೇಳ್ತಿದ್ವಿ ನೋಡಿ, ಅದಕ್ಕೋಸ್ಕರ ಜಗಳ ಆಡ್ತಿದ್ರು.
ಇದು ಇದು ಜಗಳ, ಎಳ್ನೀರಿ ಎಳೆನೀರಿಗೋಸ್ಕರ ಜಗಳ.
ತಡೀರೋ ತಡೀರೋ, ಎಲ್ಲರೂ ಒಂದೊಂದೇ ಕುಡೀರೋ.
ಏನ್ ಹಿಂಗ್ ಕಿತ್ತಾಡ್ತಿದ್ದೀರಾ?
ಹ್ಮ್ ಇವಳು ಭೂಮಿಕಾ,
ಭೂಮಿಕಾ ಭೂಮಿಕಾ ಹೆಗಡೆ ನಾಯ್ಕ್
ಈ ತೋಟದ ಮಾಲೀಕರು ಅವರು.
ಈ ತೋಟದ ಮಾಲೀಕರು. ಈ ತೋಟದ ಎಲ್ಲಾ ಮಾಲೀಕರು ಇವರೇ ನೋಡಿ. Bhoomika, hi hi hi.
hi.
Manage manager management.
management.
ಎಲ್ಲಿ ಎಳೆನೀರನ್ನು ಅವರು.
ಅಲ್ಲಿ ನಮ್ಮ ಮಂಜಣ್ಣ ಅವರು ಹೋಯ್ತಿದ್ದಾರೆ.
ನೋಡಿ, ಇಂಥ ಕನ್ನಡ ಮಾತಾಡ್ತಾರೆ ನೋಡಿ ಫ್ರೆಂಡ್ಸ್. ಕನ್ನಡ ಬರಲ್ಲ.
Wow wow wow,
ಯಾ ಯಾ
super super.
ಕೆವಡಿ ಕಾರೋದೆ
ಆಹಾ,
ಹಂಗ ಕಷ್ಟ ಕಷ್ಟ ಗೆವ್ಗೆ
ಎಂತ
ಆನ್ಲೈನ್ ಇಂದ ನೋಡಿ ಫ್ರೆಂಡ್ಸ್, ಹಿಂಗ್ ಕುಡಿತಿದ್ದಾರೆ ನಮ್ಮ ತೋಟನ.
ಆ ಇದ್ರ ಮುಂದೆ ಯಾವ ಸ್ಪ್ರೈಟು ಬೇಡ, ಯಾವ್ದು ಬೇಡ,
ಗಾಡಿ
ಹಾ ಬ್ರೋ, ಆಗ್ಲೇಯಿಂದ ಅದನ್ನೇ ಹೇಳ್ತಿದ್ದೀರಾ. ಏನಾದ್ರೂ ಚೇಂಜ್ ಚೇಂಜಸ್ ಸ್ವಲ್ಪ
ಚೇಂಜ್ ಬೇಡ, ಇದಕ್ಕಿಂತ ಯಾವ್ದು ಇಲ್ಲ ಎಳ್ನೀರಿಗಿಂತ.
ಚೇಂಜಸ್ ಸ್ವಲ್ಪ ಚೇಂಜಸ್.
ಕೈ ಫಡ್ ಮಾಡೋದು
ಹಾ, ಇವನು ಎಳ್ನೀರು ಕೊಚ್ಚೋದರಲ್ಲಿ ಎಕ್ಸ್ಪರ್ಟ್.
ಓ ಧೋನಿ ಹೇಗೆ ಕೊಚ್ಚ ನಮ್ಮ ಅಪರೂಪ
ಅವ ಮೇಲೆಲ್ಲ ಬೀಳುತ್ತಿದೆ
ಹಂಗ ಪಾಡೋದು ಪಾಡೋದು
ಕಾಯ್ ತಮ್ಮಸ್ ಪೀರೇಜು ಪಾಡೋದು ಪಾಡೋದು ಬೇಕು. ಏ ಈ ಪಡ ಗೋರಾ ಕರ್ಲಾಜ ಏಯ್ ಪಡಲ್ಲ
ನೋಡಿ. ನೋಡಿ ಅಣ್ಣ.
ದಯವಿಟ್ಟು ರೈತರಿಗೆ ಸಪೋರ್ಟ್ ಮಾಡಿ, ಎಳ್ನೀರು ಕುಡೀರಿ, ರೈತರಿಗೆ ಚೆನ್ನಾಗಿ ಒಳ್ಳೆ ಬೆಲೆ ಸಿಗತ್ತೆ, ಅವರು ಬೆಳೀತಾರೆ, ರೈತರನ್ನ ಬೆಳೆಸಿ, ಅನ್ನದಾತ ರೈತರು ಚೆನ್ನಾಗಿರ್ಬೇಕು.
ಶೇರ್ ಮಾಡಿ.
ಏ.
ಹ್ಮ್.
ಖರಿ ಗುರು
ಎಡೆ ಹೊಡ್ದಕ್ಕಿಂತಿದೆಯೇ? ಹ್ಮ್ ಹ್ಮ್ ಹ್ಮ್.
ಬಿಡು.
ಇವಾಗ ಸ್ವಲ್ಪ ತೋಟದ ಒಳಗಡೆ ಬಂದಿದ್ದೀನಿ. ಇದು ನೋಡಿ, ಆ ಕಡೆ ಕೆರೆ ಇದೆ ಫುಲ್ಲು. ಆದರೆ ಇದು ಬೋರ್ವೆಲ್ ನೀರಿಂದ ಹಾಕಿರೋದು ಎಲ್ಲ. ಎಷ್ಟು ಹಳ್ಳಿ ಅಂದ್ರೆ ಏನೋ ಒಂಥರ ಚೆಂದ ನೋಡಿ. ಈಗ ಅವರು ಆಗಲೇ ಎಳ್ನೀರು ಕುಡಿದ್ವಲ್ಲ, ಆ ಕಡೆ ಹೋಗೋಣ. ಇವಾಗ ಸದ್ಯಕ್ಕೆ ಕುರಿಗಳು ಬಂದಿದ್ದಾವೆ, ನಮ್ಮ ಮಾವನವರ ಕುರಿಗಳು. ಏನ್ ಮಾವ ಸಮಾಚಾರ? ಹಾಂ,
ಕೂದ್ನೀರ್ ಅಣ್ಣ
ಇವು ಸೀಬೆಕಾಯಿ
ಇವರು ನಮ್ಮ ಮಾವ ಇವಾಗ ಬಂದರು ಕುರಿಗಳನ್ನ ತಗೊಂಡು, ತಗೋ ಅಂದರೆ ಮೇಯ್ಸಕ್ಕೆ ಅಂತ.
ತಗೊಂಡು ಒಮ್ಮೆ ಹಾಕ್ಬೇಕು.
ಕೂದ್ರು ಒತ್ತಿರ ವ್ಯತ್ಯಾಸ ಕಾಣಿಸ್ತೀನಿ
ಬೆಂಗಳೂರಿನ
ಇವರು ಹಳ್ಳಿಯ ಅಪ್ಪಟ ಹುಡುಗಿ ಭೂಮಿಕಾ ಅಂತ.
ಹಾಯ್.
ಬರೀ ಎಲರ್ಜಿ ಬಿಟ್ರೆ
ಎಲ್ಲರೂ ನೋಡಿ ಹಾಯ್ ಅನ್ ಹಾಯ್ ಮಾಡ್ತಿದ್ದಾರೆ. ಓ ನಾಚಿಕೆ ನೋಡಿ, ಸ್ಮೈಲ್ ನೋಡಿ, ಅವರು ಸ್ಮೈಲ್ ನೋಡಿ. ಬ್ರದರ್, ಹಳ್ಳಿ ಜೀವನ ಹೇಗಿದೆ?
ಚೆನ್ನಾಗಿದೆ
ಹಳ್ಳಿಗೆ ಬಂದು ಎರಡು ದಿನ ಆಯಿತು. ಹಾಂ ಏನ್ ಬ್ರೋ, ಕಾಲೇಜಲ್ಲಿ ಕಾಲೇಜಿಗೆ ಹೋಗಿ ಹೋಗಿ ಸುಸ್ತಾಗಿ ಇವಾಗ ಹಳ್ಳಿ ಕಡೆ ಬಂದಿದ್ದೀರಾ, ಮೂರು ದಿನ ಆಯಿತು, ಹೇಗಿದೆ ಹಳ್ಳಿ ಜೀವನ? ಹ್ಞೂ
ಒಂದೇ ಮಾತಲ್ಲಿ ಹೇಳೋದಾದ್ರೆ ಸೂಪರ್.
ಚೆನ್ನಾಗಿದೆ.
ಸೂಪರ್ ಸೂಪರ್.
ನಮ್ಮ ದಸ್ ಮಾತ್ರ ಡ್ಯಾನ್ಸ್ ಮಾಡ್ತೀವಿ.
ಇದಕ್ಕಿಂತ ಹ್ಯಾಪಿನೆಸ್ ಎಲ್ಲೂ ಇಲ್ಲ.
ಹಾಂ
ಇದೈತಲ್ಲ ಆ ಜೀವನ
ಹಾಂ
ನಮ್ಮ ಲವ್ಲಿ ಗೇಮ್ ಮಾಡ್ತಿದ್ವಿ.
ಅಲ್ಟಿಮೇಟ್. ಮಾತೇ ಬರ್ತಿಲ್ಲ ಇಲ್ಲಿ ಹೇಳಕ್ಕೆ.
ಬೆಂಗಳೂರು ಬೆಂಗಳೂರು ಮತ್ತು ಹಳ್ಳಿಯ ವ್ಯತ್ಯಾಸ?
ವಾತಾವರಣ ಅದೇ ಟ್ರಾಫಿಕ್ಕು, ಅದೇ ಜೀವನ ಬೇಡ.
ಹ್ಞೂ
ಬರೋ ಮೂವತ್ತು ಸಾವಿರದಲ್ಲಿ ಬಾಡಿಗೆ ಅದು ಇದು ಅನ್ಕೊಂಡು ಆ ಹಾಳ ಜೀವನ ಯಾರು ಬೇಕು?
ಇಡೀ ಹಳ್ಳಿ ಜೀವನ,
ಹ್ಞೂ
ಇಂಥ ಜೀವನ ಮಾಡ್ರಿ.
ಇಡೀ ಹಳ್ಳಿ ಜೀವನ ಆದ್ರೆ
ಹ್ಞೂ
ಮಳೆ ಇಲ್ಲ, ಅದೊಂದು ಪ್ರಾಬ್ಲಮ್ ನಮ್ಮ ಹಳ್ಳಿ ಕಡೆ.
ಹ್ಞೂ ಹ್ಞೂ
ಅದು ಬಿಟ್ರೆ ಮಳೆ ಬಂದ್ಬಿಟ್ರೆ
ಹ್ಞೂ
ಒಂದೊಂದು ಪ್ರಾಬ್ಲಮ್ ಇಲ್ಲ.
ಸ್ವರ್ಗಕ್ಕೆ ಮೂರೇ ಗೇಣು
ಸ್ವರ್ಗಕ್ಕೆ ಮೂರೇ ಗೇಣು.
ಬ್ಯೂಟಿ.
ಬ್ಯೂಟಿಫುಲ್.
ನೋಡಿ, ಕುರಿಗಳನ್ನ ಕರೆದ್ರೆ ಎಷ್ಟು ಚೆನ್ನಾಗಿ ಬರ್ತವೆ.
ಎಕ್ಕ
ಕುರಿಗಳು ನೋಡ್ರಿ, ನಮ್ಮ ಮಂಜಣ್ಣ ಕುರಿ.
ಓಯ್ ಅದೇ ಬಂಜಣ ಎಕ್ಕ ಜಂಬುನ ಹಾಕೊಂಡಿರು.
ಅಲ್ಲೇ ಅಲ್ಲೇ
ರೈತರು ಸಾಕು, ಕರೆದ್ರೆ ಬರ್ತವೆ, ಬೇಡ ಅಂದರೆ ಅಲ್ಲೇ
ಓ ಹಾವ್ ಹಾವ್.
ನೋಡಿ ಆ ಪ್ರಾಣಿಗಳ ಒಂದು ಇದು ನೋಡಿ, ಎಮೋಷನ್ ಬರೋ ತಕ್ಷಣ ಬಂದ್ವು.
ಇರ್ತವೆ. ಆ ಥರ ಪ್ರಾಣಿಗಳ ಎಮೋಷನ್ಸ್.
ಒಬ್ಬ ಮಹಾಮಾರ್ದೇಗ್ರ
ಇದು ನಮ್ಮ
ಕರೆದಿದ ತಕ್ಷಣ, ನಮ್ಮ ಮಾವ ಕರೆದಿದ ತಕ್ಷಣ ಈ ಕಡೆ ಬಂದ್ವಿ ಎಲ್ಲ.
ಅಲ್ಲ ಅಲ್ಲ
ಅಬ್ಬ ಎಕ್ಕ ಜನ್ ಮಾಮ ನಾನು
ವಾವ್,
ಮಾಡಿ
ಕೂಡ ಹೋಗಿದ್ದೀರಾ.
ಹೆಂಗೆ ಬರ್ತೈತ್ ನೋಡಿ,
ಅಲ್ಲ ಅಲ್ಲ
ಹೆಂಗೆ ಹಿಂಗೆ ಚಿಟ್ಕಿ
ಕಾಂಗೆ ಬಡಾಯಿ
ಮಠ ಮಠ ಮಧ್ಯಾಹ್ನ
ಹೊಡ್ತೈತಿ ಬೆಲ್ಲ ಬಂದು
ಓ ಎಕ್ಕ ಆದ್ರೆ ಎಕ್ಕ ಟ್ರುಕೋಗ್ಯೋ.
ಎಷ್ಟು ಬಿಸಿಲು ಅಂದರೆ ಅಬ್ಬಬ್ಬಬ್ಬಬ್ಬ.
ಒಂದೇ.
ಏನಂದ
ಟೇಸ್ಟ್ ಮಾಡ್ರಿ
ದಯಾನಂದ. ವಾವ್
ಅವರು ಚೆನ್ನಾಗಿ ಇರ್ಬೇಕಂತ ಗೋಡ್ರಿಗೆ ಚೇಲಿ ಕಾಯಿ
ಇದ್ದಾಗ ಹೊರ ನೀಟಾಗಿ ಹೊರ ವಿಡಿಯೋ ಹೊರ Kannada ಟೋಬ್ರಂಗ ಹಂಗ.
ಕಾಯಿ
ಹಾಂ ಕಾಯಿ
ಕಾಯಿ ಹಾಕ್ತಿದ್ದಾರೆ. ಇದು ಯಾರ ಗೋಲ್ರಿ? ನಮ್ಮ ಮಾಸನ ಗೋಲ್ರಿ.
ವಾವ್, ಕುರಿಗಳು.
ಇದು ಇದು ಗಂಡು, ಇದು ಇದು ಹೆಣ್ಣು, ಅದು ಹೆಣ್ಣು. ಅದಕ್ಕೆ ಗೊತ್ತೇ ಆಗಲ್ಲ ನಮ್ಮ ಅಣ್ಣಗೆ.
ಈ ಆಟದಲ್ಲಿ ನೀರು. ಆಹಾ, ಟೊಮೆಟೊಗೆ ನೀರು ಬಿಟ್ಟಿದ್ದೇವೆ. ಟೊಮೆಟೊ ಹಾಕಿದ್ದಾರೆ ಎಲ್ಲ ನೋಡಿ.
ಗೋರಿನಲ್ಲಿ ನೀರು ಕುಡಿತಿದ್ವಿ ನಾವು.
ಟೊಮೆಟೊ ಗಿಡ.
ಹಾಂ
ಆಹಾ, ಎಷ್ಟು ಚೆನ್ನಾಗಿದೆ. ಆದರೆ ಸ್ವಲ್ಪ ಜಾಸ್ತಿ ಬಿಸಿಲು, ಏನು ಮಾಡೋಕ್ಕಾಗಲ್ಲ. ಬ್ರೋ ಹಾಯ್ ಹಾಯ್ ಬ್ರೋ, ಹೇಗೆ ಅನ್ನಿಸ್ತಾ ಇದೆ?
Lovely.
Lovely, super feeling. ಹಾ ಬಾ ಬಾ ಬಾ, ಇನ್ನೊಮ್ಮೆ, ಮತ್ತೊಮ್ಮೆ, ಮಗದೊಮ್ಮೆ.
ಏ ಏ ಮತ್ತೊಮ್ಮೆ ಮತ್ತೊಮ್ಮೆ
ಮಗದೊಮ್ಮೆ, ಮತ್ತೊಮ್ಮೆ, ಮಗದೊಮ್ಮೆ.
ರೈತ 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 ಅನ್ನ ಕೊಡುವ ದಾತ, ಜೀತ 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 ದೊರೆಗಳು ಬೆಳೆಸಿದ ಭೂತ, ಬೇಲಿಯ ಹೊರಗಡೆ
ರೈತ ನಮ್ಮ ಅಣ್ಣನವರು ಟೊಮೆಟೊ ಗಿಡಕ್ಕೆ ನೀರು ಬಿಡ್ತಾ ಇದ್ದಾರೆ.
ಹೂವ
ಅವರಿಗೆ ಫುಲ್ಲು ನೀರಲ್ಲಿ ಆಟ ಆಡ್ತಿದ್ದಾರೆ ಎಲ್ಲ.
ಜೀವ. ರೈತ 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 ಅನ್ನ ಕೊಡುವ ದಾತ, ಜೀತ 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 ದೊರೆಗಳು ಬೆಳೆಸಿದ ಭೂತ, ಬೇಲಿಯ ಹೊರಗಡೆ ಬಂದ ಹೂವ, ರೈತನ ತೋಳಿಗೆ ಕೊಡೋ ಜೀವ.
ಎಲ್ಲ ನೀರಲ್ಲಿ ಆಟ ಆಡ್ತಿದ್ದಾರೆ ನೋಡಿ, ಎಷ್ಟು ಚಂದ ನೀರು. ಅದು ಬಿಸಿಲಲ್ಲಿ ನೀರಲ್ಲಿ ಆಟ ಆಡ್ಬೇಕು ಅಂದ್ರೆ ಏನೋ ಒಂಥರ ಚಂದ, ಏನೋ ಒಂಥರ ಖುಷಿ ನೀರಲ್ಲಿ ಆಟ ಆಡ್ಬೇಕು ಅಂದ್ರೆ. ಹ್ಮ್
ಜಗದ ಸೃಷ್ಟಿಯಲ್ಲಿ ಎಲ್ಲೋ ಲೋಪ ಉಂಟು, ಸುಖವ ಹಂಚುವಲ್ಲಿ ಏನೋ ದೋಷ ಉಂಟು.
ಇಲ್ಲಿ ಇಲ್ಲಿ ಒಳ್ಳೆ ಕೆಲಸ, ಒಂದು ಮೂರು ದಿನ ಒಳ್ಳೊಳ್ಳೆ ಕೆಲಸ ಮಾಡ್ತಿದ್ದಾರೆ ನೋಡ್ರಿ.
ದಣಿಯೋನು ದಣಿಯೇ ಆಗಿಲ್ಲ, ಆಳೋನು ಆಳುವಾಗಿಲ್ಲ, ಪ್ರಜೆಗೆ ರಾಜಯೋಗ ಅವನೇ ದೊರೆಯು ಈಗ.
ರೈತರ ಮಗ ಮೊಮ್ಮಗ.
ಲೋಪ ದೋಷವನ್ನು ತಿದ್ದಲೇಬೇಕು ಬೇಗ. ದುಡಿಯೋನ ಬೆನ್ನಿನ ಬೆವರು ಲೋಕಾನ ಕಾಯುವ ಉಸಿರು.
ಏ ಮನೇಲಿ ಕುತ್ಕೊಂಡು ಏನ್ ಮಾಡ್ತೀರಾ? ಬನ್ನಿ ಕೆಲಸ ಮಾಡಿ ಬನ್ನಿ. ಏ ಇವನ್ ನೋಡಿ ಹೆಂಗ್ ದುಡಿತವನೆ.
ರೈತ ನೀನೇ ಸಿಂಹ, ರೈತ ನೀನೇ ಸಿಂಹ,
ಮನೇಲಿ ಕುತ್ಕೊಂಡು ಏನ್ ನೋಡ್ತೀರಾ? ಬನ್ನಿ ಬನ್ನಿ, ಮನೇಲಿ ಕುತ್ಕೊಂಡು ಏನ್ ನೋಡ್ತೀರಾ? ಬನ್ನಿ ಇಲ್ಲಿ ಕೆಲಸ ಮಾಡಿ, ತೋಟದಲ್ಲಿ ಕೆಲಸ ಮಾಡ್ರಿ, ದುಡಿರಿ, ದುಡ್ದು ತಿನ್ನಿ.
ಎಂದ ಬರಹ ಬದಲಿಸಿ ಬ್ರಹ್ಮ. ರೈತ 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 ಅನ್ನ ಕೊಡುವ ದಾತ, ಜೀತ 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 ದೊರೆಗಳು ಬೆಳೆಸಿ ಕೂತ ಬೇಲಿಯ ಹೊರಗಡೆ ಬಂದ ಹೂವ ರೈತನ ತೋಳಿಗೆ ಕೊಡೋ ಜೀವ.
ನೋಡಿ ಇವನ್ ನೋಡಿ ಕಲೀರಿ ಎಲ್ಲ. ಓಕೆ ಫ್ರೆಂಡ್ಸ್, ಬಾಯ್. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.